ನಮಸ್ಕಾರ ವೀಕ್ಷಕರೇ, ನಾವು ಮಕ್ಕಳ ಕೈಗೆ ಮೊಬೈಲ್ ಕೊಡ್ತೀವಿ. ಮಕ್ಕಳು ಏನ್ ನೋಡ್ತಾ ಇದ್ದಾರೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇವತ್ತೇನಾಗ್ತಾ ಇದೆ, ಮಕ್ಕಳಲ್ಲಿ ಹೆಲ್ತ್ ಕ್ರೈಸಿಸ್ ಅನ್ನೋದು ಶುರು ಆಗ್ತಾ ಇದೆ. ಅದು ಯಾವುದು? MENTAL HEALTH crisis. ಅಂದ್ರೆ ಮಕ್ಕಳು ಯಾವುದೋ ಒಂದು ವಿಷಯದ ಬಗ್ಗೆ ಜಾಸ್ತಿ ಡೀಪ್ ಆಗಿ ಥಿಂಕ್ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಯಾಕೆ ನಾವ್ ಈ ತರ ಮಾಡಬಾರ್ದು, ಈ ರೀತಿ ಯಾಕೆ ನಾವು ಬೆಳಿಬಾರ್ದು, ಈ ರೀತಿ ಯಾಕೆ ನಾವು ಫೇಮಸ್ ಆಗ್ಬಾರ್ದು, ಫೇಮಸ್ ಆದ್ರೆ ನಮಗೂ ಇದೆಲ್ಲ ಸಿಗುತ್ತಲ್ಲ, ನಾವೇ ಯಾಕೆ ದುಡಿಬಾರ್ದು ಅಂತ 5 ವರ್ಷದ ಮಕ್ಕಳೆಲ್ಲ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ, ನಾವು ದೊಡ್ಡವರಾಗ್ಬೋದು, ಬೇರೆಯವರಾಗ್ಬೋದು, ಎಲ್ಲ ಇಂಥವ್ರನ್ನ ಬೆಳೆಸ್ತಾ ಇದ್ದೀವಿ. ಎಕ್ಸಾಂಪಲ್ ಕೆಲವಷ್ಟು ವಿಡಿಯೋಗಳನ್ನ ನಾನು ತೋರಿಸ್ಲೇಬೇಕು ನಿಮ್ಗೆ. ಇದ್ರಲ್ಲಿ ನೋಡ್ಬೋದು, ಜನಗಳ ಮಧ್ಯೆ ಬಸ್ ಸ್ಟಾಪ್ ಅಲ್ಲಿ ಸುತ್ತ ಜನ ಇದ್ದಾರೆ, ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರಿಗೇನು, ಅವ್ರು ಫೇಮಸ್ ಆಗ್ಬೇಕು, ಅದಕ್ಕೋಸ್ಕರ ಯಾವ ರೀತಿ ಬೇಕಾದ್ರೂ ಬಿಹೇವ್ ಮಾಡ್ತಾರೆ. ಇದು ಮಕ್ಕಳ MENTAL HEALTH ಯಾವ ರೀತಿ ಇದೆ ಅನ್ನೋದು ಇಲ್ಲಿ ಡಿಪೆಂಡ್ ಆಗುತ್ತೆ. ಮೊದಲು ಮಾನ ಮರ್ಯಾದೆ ಅದು ಇದು ಯೋಚನೆ ಮಾಡ್ತಾ ಇದ್ವಿ. ಈಗೇನಾಗೋಗಿದೆ, ದುಡ್ಡುಗೋಸ್ಕರ ಫೇಮಸ್ ಆಗೋದಕ್ಕೋಸ್ಕರ ಎಂತೆಂತ ಕೆಲಸ ಮಾಡ್ತಾ ಇದ್ದಾರೆ ಮಕ್ಕಳು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಅಷ್ಟೇ. ಅದ್ರಲ್ಲಿ ಈ ವಿಡಿಯೋನ ನೋಡಿರೋದು ಲಕ್ಷಾಂತರ ಜನ ನೋಡಿದ್ದಾರೆ. ಲೈಕ್ಸೇ 41,000 ಜನ ಲೈಕ್ ಮಾಡಿದ್ದಾರೆ, ಲೆಕ್ಕ ಹಾಕೊಳ್ಳಿ. ಒಂದು ಹಳ್ಳಿ ಹುಡುಗ ಯಾವ ಮಟ್ಟಕ್ಕೆ ಇಲ್ಲಿ ಬಿಹೇವ್ ಮಾಡ್ತಾ ಇದ್ದಾನೆ ಅಂದ್ರೆ ಅವರ MENTAL HEALTH ಯಾವ ರೀತಿ ಇಲ್ಲಿ ಡಿಸ್ಟರ್ಬ್ ಆಗ್ತಾ ಇದೆ. ಓದೋ ಟೈಮ್ನಲ್ಲಿ ಓದೋದನ್ನ ಬಿಟ್ಟು ರೀಲ್ಸ್ ಮಾಡೋದಕ್ಕೆ ಮಕ್ಕಳು ರೆಡಿ ಆಗ್ತಾ ಇದ್ದಾರೆ ಅಂದ್ರೆ ಇದಕ್ಕೆ ಕಾರಣ ಯಾರು? ಒಂದ್ಸಲ ಯೋಚನೆ ಮಾಡಿ. ಒಂದು ಸ್ಟಡಿ ಹೇಳುತ್ತೆ, ಇದೇ ರೀತಿ ಮಾಡಿ ಡೆಲ್ಲಿನಲ್ಲಿ ಒಂದು ಹುಡುಗ ಲೈಕ್ಸ್ ಬಂದಿಲ್ಲ ಜಾಸ್ತಿ ಅಂತ ಹೇಳಿ ಸೂಸೈಡ್ ಮಾಡ್ಕೊಂಡು ಸತ್ತೋದ. ಕಾರಣ ಜಾಸ್ತಿ ಲೈಕ್ಸ್ ಬಂದಿಲ್ಲ ಅಂತ. ಇನ್ನ ಒಂದು ಹುಡುಗಿ ಬೇರೆ ರೀತಿ ಮನೆಯಲ್ಲಿ ವೈಲೆಂಟ್ ಆಗಿ ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡಿದ್ಲು. ಕಾರಣ ಮೊಬೈಲ್ ಕಿತ್ಕೊಂಡ್ಬಿಟ್ರು, ರೀಲ್ಸ್ ಮಾಡೋದಕ್ಕೆ ಕೊಡ್ತಾ ಇಲ್ಲ ಅಂತ. ಅಂದ್ರೆ ಮಕ್ಕಳ ಮೈಂಡ್ ಸೆಟ್ ಯಾವ ತರ ಆಗ್ತಾ ಇದೆ, ಟೋಟಲ್ ಆಗಿ MENTAL HEALTH ILLNESS create ಮಾಡ್ತಾ ಇದೀವಿ ಮಕ್ಕಳಲ್ಲಿ. ಮಕ್ಕಳಲ್ಲಿ ಅಂತ ಅಲ್ಲ, ದೊಡ್ಡವರಲ್ಲೂ ಇದು ಇದೆ. ಇದು ನೋಡಿ, ಈ ವಿಡಿಯೋದಲ್ಲಿ ಕೆಲಸ ಮಾಡ್ತಾ ಇದ್ದಂತ ರೈತರನ್ನ ತಗೊಂಡೋಗಿ ಈ ರೀತಿ ಮಾಡಿ ಅವ್ರ ರೈತರ ಕೆಲಸ ಬಿಟ್ಟು ಇವತ್ತು ರೀಲ್ಸ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ವಯಸ್ಸಾಗಿರೋರು, ಒಂದ್ 60-65 ವರ್ಷ ಆಗಿರೋರು ರೀಲ್ಸ್ ಮಾಡೋದ್ರಲ್ಲಿ ಬಿಸಿ ಆಗಿದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಮುಂದೆ ಒಂದು ದಿನ ಇದೇ ರೀತಿ ಹೋದ್ರೆ ಅನ್ನ ತಿನ್ನೋದಿಲ್ಲ ಸಿಗೋದಿಕ್ಕೆ. ಯಾಕೆ ರೀಲ್ಸ್ ಮಾಡೋದ್ರೆ ಚೆನ್ನಾಗಿ ದುಡ್ಡು ಬರುತ್ತೆ, ಯಾಕೆ ಕಷ್ಟ ಪಡ್ಬೇಕು ಬಿಸಿಲಲ್ಲಿ ಹೋಗಿ ಅಂತ ಅಲ್ಲಿ ಮಾಡ್ತಾ ಇರೋದು ನಿಮ್ಗೆ ಕಾಣಿಸ್ತಾ ಇರ್ಬೋದು. ವಯಸ್ಸಾಗಿರೋ ಅಜ್ಜಿ ತಾತ ಯಾವ ಮಟ್ಟಕ್ಕೆ ರೀಲ್ಸ್ ಮಾಡ್ತಾ ಇದ್ದಾರೆ, ಅದನ್ನ ಲೈಕ್ ಮಾಡ್ತಾ ಇರೋರು 9,500 ಜನ. ಒಂದೆರಡು ದಿನ 3 ದಿನಕ್ಕೆ ಹೊರಟೋಗುತ್ತೆ ವ್ಯೂಸ್. ಇನ್ನ ಈ ವಿಡಿಯೋನು ನೋಡಿ, ಎಜುಕೇಟೆಡ್ ಅಂಕಲ್ಲು ಯಾವ ರೀತಿ ಇಲ್ಲಿ ಬಿಹೇವ್ ಮಾಡ್ತಾರೆ ಅಂದ್ರೆ, ನಾನು ಅದನ್ನೇ ಹೇಳ್ತಾ ಇರೋದು, ದುಡ್ಡು ಅನ್ನೋದು ಮನುಷ್ಯನ ಯಾವ ರೀತಿ ಕರ್ಕೊಂಡು ಹೋಗ್ತಾ ಇದೆ. ಲೈಕ್ಸ್ ಮಾಡ್ತಾ ಇದ್ದಾರೆ ಜನ ಅಂದ್ರೆ ಸಾಕು, ಫೇಮಸ್ ಆಗ್ತಾ ಇದ್ದೀನಿ ಅನ್ನೋ ಒಂದು ಕಾರಣಕ್ಕೆ ಏನು ಬೇಕಾದ್ರೂ ಮಾಡ್ತೀವಿ ಅನ್ನೋ ಲೆವೆಲ್ಗೆ ಮೈಂಡ್ ಸೆಟ್ ಹೋಗ್ತಾ ಇದೆ. ಆ ಅಂಕಲ್ ವಯಸ್ಸೇನು, ನೆಲದ ಮೇಲೆ ಬಿದ್ದು ಮಲ್ಕೊಂಡು ಆ ರೀತಿ ಆಡೋದೇನು, ಸಾಂಗ್ಗೆ ಡ್ಯಾನ್ಸ್ ಮಾಡೋದೇನು, ಇದು ರೀಲ್ಸ್ ಹುಚ್ಚು ಅನ್ನೋದು. ದೊಡ್ಡ ದೊಡ್ಡವರಲ್ಲೇ ಇಂಥ ಹುಚ್ಚು ಕಾಡ್ತಾ ಇದೆ ಅಂದ್ರೆ ನಮ್ಮ ಮಕ್ಕಳಲ್ಲಿ ಯಾವ ಮಟ್ಟಕ್ಕೆ ಈ ಹುಚ್ಚು ಕಾಡಬಹುದು. ಅದನ್ನೇ ಹೇಳಿದ್ದು, ಗೌರ್ಮೆಂಟ್ ಸರ್ವೆ ಪ್ರಕಾರ, ಒಂದು ಸ್ಟಡಿ ಪ್ರಕಾರ ನಮ್ಮ ದೇಶದಲ್ಲಿರುವಂತ ಯುವಕರು, ಮಕ್ಕಳು ಎಲ್ಲ ಸೇರಿಸಿ ಇಂಥ ರೀಲ್ಸ್ಗಳನ್ನ ಜಾಸ್ತಿ ನೋಡ್ತಾ ಇದ್ದಾರೆ. ಇದೇ ರೀತಿ ನೋಡ್ತಾ ಹೋದ್ರೆ ರೀಲ್ಸ್ ಮಾಡೋರು ಮಾಡ್ತಾನೆ ಇರ್ತಾರೆ. ನೆಕ್ಸ್ಟ್ ಏನಾಗುತ್ತೆ, ರಸ್ತೆ ರಸ್ತೆಗಳಲ್ಲಿ ಈ ತರ ಸುತ್ತಾರೆ ರೀಲ್ಸ್ ನಿಂದ ಜನ ಅದನ್ನ ಲೈಕ್ ಮಾಡ್ತಾರೆ. ಈ ವಿಡಿಯೋ ಅಂತೂ ಲೈಕ್ ಮಾಡಿರೋರು ಎಷ್ಟು, ಸುಮಾರು 5,97,000 ಜನ. ಅಂದ್ರೆ ವ್ಯೂಸ್ ಬಂದು ಮಿನಿಮಮ್ ಒಂದು 5 ಕೋಟಿಗಿಂತ ಜಾಸ್ತಿ ಜನ ನೋಡಿರ್ತಾರೆ. 5 ಕೋಟಿ ಜನ ನೋಡಿರ್ತಾರೆ. ನಾನು ಫೇಮಸ್ ಆಗ್ತೀನಿ ಅಂತ ರಸ್ತೆನಲ್ಲಿ ಈ ರೀತಿ ಹುಚ್ಚುಚ್ಚಾಗಿ ಆಡ್ತಾರೆ. ಅದರಿಂದ ಅನಾಹುತಗಳು ನಡೆಯುತ್ತೆ, ಆಕ್ಸಿಡೆಂಟು ಆಗುತ್ತೆ, ಇನ್ನೊಂದು ಆಗುತ್ತೆ. ನೆಕ್ಸ್ಟ್ ಬೇರೆ ಮಕ್ಕಳು ಕೂಡ ಇದನ್ನೇ ಮಾಡೋದಕ್ಕೆ ಶುರು ಮಾಡ್ತಾರೆ. ರಸ್ತೆನಲ್ಲಿ ನಾವು ಈ ತರ ಹೋದ್ರೆ ಇಷ್ಟು ಫೇಮಸ್ ಆಗ್ತೀವೇನೋ. ಅವನು ಹೇಳ್ತಾನೆ ನೆಕ್ಸ್ಟ್ ಈ ವಿಡಿಯೋದಲ್ಲಿ, ಈ ವಿಡಿಯೋ ಒಂದರಿಂದನೇ ನಾನು 40,000 ದುಡ್ದೆ ಅಂತ. ಹುಡುಗರಿಗೆಲ್ಲ ಮೈಂಡಲ್ಲಿ ಅದೇ ಓಡುತ್ತೆ. ನಮ್ಮಪ್ಪ ಓದು ಅಂತಾರೆ, ಓದಿ ಓದಿ ಕಷ್ಟಪಟ್ಟು ನಾನು ಕೆಲ್ಸಕ್ಕೆ ಸೇರಿದ್ರು 40,000 ದುಡಿಬೇಕು ಅಂದ್ರೆ ತಿಂಗಳು ಪೂರ್ತಿ ಕಷ್ಟಪಟ್ಟರು 40,000 ದುಡಿಯಕ್ಕಾಗಲ್ಲ. ಈ ರೀತಿ ಒಂದ್ ವಿಡಿಯೋ ಮಾಡಿದ್ರೆ ಸಾಕು 40,000 ದುಡಿಬೋದು ಅಂದ್ರೆ ನಾನ್ ಯಾಕೆ ಕಷ್ಟಪಟ್ಟು ಓದ್ಬೇಕು, ಯಾಕೆ ಕಷ್ಟಪಟ್ಟು ದುಡಿಬೇಕು, ಈ ರೀತಿ ವಿಡಿಯೋ ಮಾಡ್ಕೊಂಡೇ ಬದುಕೋಣ ಅನ್ನೋದು ಮೈಂಡ್ ಸೆಟ್ ಮಕ್ಕಳಲ್ಲಿ ಬಂದ್ಬಿಡುತ್ತೆ. ಓವರ್ ಆಲ್ ಆಗಿ ಯಾರು ಡ್ಯಾಮೇಜ್ ಮಾಡ್ತಾ ಇದೀವಿ ಮಕ್ಕಳನ್ನ? ಅದ್ರ ಜೊತೆಗೆ ಇನ್ನ ಎಷ್ಟೋ ಜನ ಏನ್ ಮಾಡ್ತಾ ಇದೀವಿ, ನಾವೇ ಪ್ರೇರೇಪಣೆ ಮಾಡ್ತಾ ಇದೀವಿ, ಇದನ್ ಮಾಡಿ ದುಡ್ಡು ಬರುತ್ತೆ, ಇದು ಮಾಡಿದ್ರೆ ದುಡ್ಡು ಬರುತ್ತೆ ಅಂತ ಅವರ ಮೈಂಡ್ ಅಲ್ಲಿ ತುಂಬ್ತಾ ಇದೀವಿ. ವಯಸ್ಸಾಗಿರೋ ಅಜ್ಜಿದಿರು, ತಾತಂದ್ರು ಇವರೆಲ್ಲ ಮನೆಯಲ್ಲಿ ಕುತ್ಕೊಂಡು ಮಕ್ಕಳಿಗೆ ನೀತಿ ಪಾಠ ಹೇಳ್ತಾ ಇದ್ದವ್ರು ಇವತ್ತೇನ್ ಮಾಡ್ತಾ ಇದಾರೆ, ರೀಲ್ಸ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಮಕ್ಕಳ ಮೈಂಡ್ ಸೆಟ್ ಅನ್ನ ಟೋಟಲ್ ಆಗಿ ಇವರು ಕೂಡ ಡಿಸ್ಟರ್ಬ್ ಮಾಡ್ತಾ ಇದಾರೆ. ನಾವೇ ಹೇಳ್ಕೊಡ್ತಾ ಇರೋದು, ಈ ರೀತಿ ರೀಲ್ ಮಾಡಿದ್ರೆ ಇಷ್ಟು ದುಡ್ಡು ಬರುತ್ತೆ ಮಾಡಿ. ಅವ್ರಿಗೆ ಅದೇ ಕ್ರೇಜು, ಓಕೆ ದುಡ್ಡು ಬರುತ್ತಲ್ಲ ಹೆಂಗೋ ಬದುಕೋಣ ಬಿಡು ಅನ್ನೋ ಲೆವೆಲ್ಗೆ ಇವತ್ತು ಹೋಗ್ತಾ ಇದೆ ಪ್ರಪಂಚ. ಇದೇ ರೀತಿ ಹೋದ್ರೆ ಮುಂದೆ ಒಂದು ದಿನ, ನಾನು ಮೊದ್ಲೇ ಹೇಳದ್ನಲ್ಲ, ವ್ಯವಸಾಯ ಮಾಡೋದನ್ನ ರೈತರು ನಿಲ್ಲಿಸ್ತಾರೆ, ಕೆಲಸ ಮಾಡೋದನ್ನ ಜನ ನಿಲ್ಲಿಸ್ತಾರೆ, ಎಲ್ಲ ರೀಲ್ಸ್ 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 ಅನ್ಕೊಂಡು ಕೂತ್ಕೊಳ್ತಾರೆ. ಕೊನೆಗೆ ಅನ್ನ ತಿನ್ನೋದಕ್ಕಿರೋದಿಲ್ಲ, ಮುಂದೆ ಏನ್ ಮಾಡ್ಬೇಕು ಅಂತ ಮಕ್ಳಿಗೆ ಗೊತ್ತಾಗೋದಿಲ್ಲ, ಅಂತ ಪರಿಸ್ಥಿತಿ ಬರುತ್ತೆ. ಆದಷ್ಟು ಇಂಥವ್ರನ್ನ ಬೆಳೆಸೋದಕ್ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಆ ರೈತರನ್ನ ಹಾಳ್ ಮಾಡ್ತಾ ಇದೀವಿ ನಾವು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ಎಷ್ಟೋ ದೇಶದಲ್ಲಿ ಇಂಥ ಡಿಸಿಷನ್ ತಗೊಂಡಿದೆ. ಯಾಕೆ ಅಂದ್ರೆ ಆಸ್ಟ್ರೇಲಿಯಾ ಆಗ್ಬೋದು, ಚೈನಾ ಆಗ್ಬೋದು, ಎಷ್ಟೆಷ್ಟೋ ಸೋಷಿಯಲ್ ಮೀಡಿಯಾ ಆಪ್ಗಳನ್ನ ಬ್ಯಾನ್ ಮಾಡ್ತಾ ಇದೆ. ಕಾರಣ ಕೇಳಿ ಒಂದ್ಸಲ.
सोशल मीडिया बैन कर दिया। एम्बेसी से न्यूज़ आई है sir. What?
Social media. A social media ban.
Instagram, Snapchat, TikTok सबको ऑर्डर्स दिए हैं कि अंडर 16 एज वाले सारे सोशल मीडिया अकाउंट्स ब्लॉक करने पड़ेंगे अगर ऑस्ट्रेलिया में सोशल मीडिया चलवाना है तो। उनका एज वेरिफिकेशन लॉ भी तैयार हो चुका है। पर इतना बड़ा स्टेप क्यों? Because उनकी रिसर्च में 3 बहुत शॉकिंग चीजें मिली। बच्चों की सोशल मीडिया बुलिंग, एडिक्शन और MENTAL HEALTH ILLNESS। एक 14 साल की बच्ची डॉली एवर्ट ने तो अपनी जान ले ली सोशल मीडिया बुलिंग की वजह से। बहुत सारे 13 से 15 साल के बच्चों में मेंटल डिसऑर्डर्स और पैनिक अटैक्स डॉक्यूमेंट हुए, इसलिए ऑस्ट्रेलिया ने ये कदम उठाया। I hope India में ऐसा कुछ सीन नहीं है। इंडिया के नंबर्स तो और ज़्यादा डरावने हैं। इंडियन टीन्स में depression, anxiety, low self esteem सबसे ज़्यादा उन्हीं बच्चों में जो ज़्यादा सोशल मीडिया यूज़ करते हैं। सिर्फ लाइक्स और व्यूज़ के चक्कर में दिल्ली का 14 साल का लड़का खुद को, जयपुर की 9 साल की लड़की, दिल्ली का 16 साल का लड़का, सबका सेम हाल है सर। और सबसे शॉकिंग, पेरेंट्स को पता भी नहीं होता। मतलब क्या हम इंडियंस इग्नोर कर रहे हैं एक साइलेंट MENTAL HEALTH crisis? हाँ सर, शायद इसलिए ऑस्ट्रेलिया ने ये एक्शन लिया। अब सवाल ये उठता है कि क्या इंडिया को भी ये एक्शन लेना चाहिए?
ಹೇಳಿದ್ರಲ್ಲ, ಇದು ನಮ್ಮ ದೇಶದಲ್ಲಿ ಆಗ್ತಾ ಇರುವಂತ ಪರಿಸ್ಥಿತಿ. ಮಕ್ಕಳ MENTAL HEALTH ಮೇಲೆ ಇಂಪ್ಯಾಕ್ಟ್ ಮಾಡ್ತಾ ಇದೆ ಈ ಸೋಷಿಯಲ್ ಮೀಡಿಯಾ ಅನ್ನೋದು. ನಾನು ತೋರಿಸ್ದೆ ಎಷ್ಟೋ ವಿಡಿಯೋಗಳನ್ನ. ಈ ವಿಡಿಯೋಗಳಲ್ಲಿ ಜನ ವೈರಲ್ ಆಗ್ಬೇಕು ಅನ್ನೋ ಒಂದು ಹುಚ್ಚಲ್ಲಿ ಏನೇನೋ ಮಾಡ್ತಾ ಇದ್ದಾರೆ. ಅದು ಮಕ್ಕಳನ್ನು ಕೂಡ ಅದೇ ದಾರಿ ಕರ್ಕೊಂಡು ಹೋಗ್ತಾ ಇದೆ. ಓದಿ ಬುದ್ಧಿವಂತ ಆಗಿ ನಾನು ಇದನ್ನ ಕಂಡುಹಿಡಿಬೇಕು, ಆ ರೀತಿ ಮಾಡ್ಬೇಕು ಅನ್ನೋದು ಮಕ್ಳು ಮೈಂಡಿಂದ ಹೊರಟೋಗಿ ನಾನು ರೀಲ್ಸ್ ಮಾಡಿದ್ರೆ ಸಾಕು ಲಕ್ಷ ಸಂಪಾದನೆ ಮಾಡ್ಬೋದು, ಈ ರೀತಿ ಟ್ರೋಲ್ಸ್ ಮಾಡಿದ್ರೆ ಸಾಕು ಕೋಟಿ ಸಂಪಾದನೆ ಮಾಡ್ಬೋದು, ಯಾಕೆ ಬೇಕು ನಾನು ಓದೋದು ಅನ್ನೋ ಮಟ್ಟಕ್ಕೆ ಹೋಗ್ತಾ ಇದಾರೆ. ಕಂಡುಹಿಡಿಯೋದು ಬೇಡವೇ ಬೇಡ ಅನ್ನೋ ಲೆವೆಲ್ಗೆ ಹೋಗ್ತಾ ಇದಾರೆ. ಇದನ್ನ ಮೋದಿ ಅವರು ರೀಸೆಂಟ್ ಆಗಿ ಅವರ ಭಾಷಣದಲ್ಲೂ ಹೇಳಿದ್ರು, ನಮ್ಮ ದೇಶದಲ್ಲಿ ಯುವಕರು ಎಲ್ಲ ಕೂಡ ಮೊಬೈಲ್ ಅಡಿಕ್ಷನ್ ನಲ್ಲಿ ಮುಳುಗೋಗ್ತಾ ಇದ್ದಾರೆ. ಇದೇ ರೀತಿ ಹೋದ್ರೆ ಇನ್ನೊಂದು 10 ವರ್ಷದಲ್ಲಿ ಅಭಿವೃದ್ಧಿ ಅನ್ನೋದ್ರ ಹಿಂದೆ ಸ್ಟೆಪ್ ಹಾಕ್ಬೇಕಾಗತ್ತೆ ನಾವು. ಯಾಕೆ ಅಂದ್ರೆ ಎಲ್ಲ ಮೊಬೈಲ್ ನೋಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ, ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋದಿಲ್ಲ, ಅದ್ರ ಬಗ್ಗೆ ಓದೋದಕ್ಕೂ ಹೋಗೋದಿಲ್ಲ, ತಿಳ್ಕೊಳ್ಳೋದಕ್ಕೂ ಹೋಗೋದಿಲ್ಲ, ಕಂಡುಹಿಡಿಯೋದಕ್ಕೂ ಹೋಗೋದಿಲ್ಲ. ಜನಕ್ಕೆ ಮೊಬೈಲ್ ಅನ್ನೋದು ಆ ಮಟ್ಟಕ್ಕೆ ತಗೊಂಡ್ಬಂದು ನಿಲ್ಸಿದೆ ಇವತ್ತು. ಇದನ್ನ ಯಾವ ರೀತಿ ಏನಾದ್ರೂ ಕಂಟ್ರೋಲ್ ಮಾಡ್ಬೇಕು ಅಂತ ಗೌರ್ಮೆಂಟ್ ಯೋಚನೆ ಮಾಡ್ತಾ ಇದೆ. ಆದ್ರೂ ಕೂಡ ಸ್ವಲ್ಪ ಕಷ್ಟನೇ. ನಾವು ಕಂಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ರೆ ಮಾತ್ರ ಕಂಟ್ರೋಲ್ ಆಗುತ್ತೆ. ಆದಷ್ಟು ಮನೆಯಲ್ಲಿ ಪೇರೆಂಟ್ಸ್ಗಳು ಇದನ್ನ ಕಂಟ್ರೋಲ್ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಮಕ್ಕಳು ಕೂಡ ಮುಂದೆ ಒಂದು ದಿನ ನಾನು ಈ ತರ ರೀಲ್ಸ್ ಮಾಡ್ತೀನಿ, ನಾನು ಈ ತರ ಟ್ರೋಲ್ಸ್ ಅಲ್ಲಿ ಇರ್ತೀನಿ, ಸಾಕು ನನಗೆ ಅನ್ನೋ ಲೆವೆಲ್ಗೆ ಬದುಕ್ಬಿಡ್ತಾರೆ. ಕೊನೆಗೆ ಅದೇ ಹೇಳದ್ನಲ್ಲ, ಎಷ್ಟೋ ಮಕ್ಕಳು ಸೂಸೈಡ್ ಮಾಡ್ಕೊಂಡಿದ್ದಾರೆ ಲೈಕ್ಸ್ ಬಂದಿಲ್ಲ ಅಂತ. ಆ ಮಟ್ಟಕ್ಕೆ ಹೊರಟೋಗುತ್ತೆ. ಇನ್ನ ಕೋಪ, ಅಗ್ರೆಸಿವ್ನೆಸ್ ಇದೆಲ್ಲ ಜಾಸ್ತಿ ಆಗ್ತಾ ಇದೆ ಮಕ್ಕಳಲ್ಲಿ ಆ ವಿಡಿಯೋಗಳನ್ನ ನೋಡಿ ನೋಡಿ. ಇದಕ್ಕೆಲ್ಲ ಕಾರಣ ನಾವೇ ಆಗ್ತಾ ಇರೋದು. ಒಂದ್ಸಲ ಯೋಚನೆ ಮಾಡಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ನಿಮಗೆ ಬಿಟ್ಟಿದ್ದು. ಇನ್ನ ಬೇರೆ ಬೇರೆ ಈ ರೀತಿ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.